ಬಹಳ ದೊಡ್ಡ ಗಂಭೀರ ಆರೋಪ ಇನ್ನೊಂದು ಕೇಳಿ ಬರ್ತಾ ಇದೆ. guruswamy ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಅಧಿಕಾರಿಗಳನ್ನ ಹೆದರಿಸಿ ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಈ ಬಂದ್ ನಾಟಕ ಆಡ್ತಾ ಇದ್ದಾರೆ ಅಂತ.
ಬದುಕೋದು ಬೇಡ ಹಂಗಾದ್ರೆ ಮಾರ್ಕೆಟ್ನಲ್ಲಿ. ಇದು ಗಂಟಾಘೋಷವಾಗಿ ಹೇಳುವಂಥ ಮಾತು. ಯಾವನೇ ಅಧಿಕಾರಿ guruswamy ನಾನು ಹಣ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ರೆ ನನ್ನ ಜೀವನದಲ್ಲಿ ಮತ್ತೆ ಮಾತಾಡಲ್ಲ ಸರ್. ನಾನು ಪದ ಈ ಪದವಿಗೂ ರಾಜೀನಾಮೆ ಕೊಟ್ಟು ಮನೆಗೆ ಹೊಟ್ಟೋಗ್ತೀನಿ ಸರ್ ನಾನು.
ನವೆಂಬರ್ ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ವೈನ್ ಸ್ಟೋರ್ಗಳು, ಬಾರ್ಗಳು ಬಂದ್ ಮಾಡ್ತೀವಿ, ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ, ಅಧಿಕಾರಿಗಳು ಲಂಚ ಕೇಳ್ತಾ ಇದ್ದಾರೆ ಬಾಯ್ಬಿಟ್ಟು ಅಂತ ಹೇಳಿ ಆ ಗಂಭೀರ ಆರೋಪವನ್ನು ಮಾಡಿ Federation of Wine Merchant Association ತೀರ್ಮಾನಕ್ಕೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ರಾಜ್ಯಾಧ್ಯಕ್ಷರಾದಂತಹ guruswamy ಅವರನ್ನ ಮಾತಾಡಿಸ್ತೀನಿ. ಸರ್, ನೀವು ಆರೋಪ ಮಾಡ್ತಾ ಇರುವ ಹಾಗೆ ಇಲಾಖೆಯಲ್ಲಿ ಅಷ್ಟು ಮಟ್ಟದ ಭ್ರಷ್ಟಾಚಾರ ಇದೆಯಾ?
ಸರ್, ಭ್ರಷ್ಟಾಚಾರ ಖಂಡಿತ ಇದೆ ಸರ್, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು ಭ್ರಷ್ಟಾಚಾರನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ, ಯಾವತ್ತೂ ಕೂಡ ನಾವು ಹೇಳಿಲ್ಲ. ನಾವು ಹೇಳಿರೋದು ಇಷ್ಟೇ, ಅತಿಯಾದ ಭ್ರಷ್ಟಾಚಾರ ಎಲ್ಲಿ ನಡೀತಾ ಇದೆ ಅವರನ್ನು ಅದನ್ನು ಸರಿಯಾದ ರೀತಿಗೆ ತರಬೇಕು ಅನ್ನೋ ಉದ್ದೇಶದಿಂದ ಈ ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಅಬಕಾರಿಯಲ್ಲಿ ಅತಿಯಾದ ಭ್ರಷ್ಟಾಚಾರ ನಡೀತಾ ಇದೆ ಆಗಿದ್ರೆ
ಅದನ್ನು ಎಲ್ರಿಗೂ ಎಲ್ಲ ಅಧಿಕಾರಿಗಳು ಮಾಡ್ತಾ ಇಲ್ಲ, ಅದನ್ನು ಕೆಲವೇ ಸೀಮಿತವಾದಂಥ ಅಧಿಕಾರಿಗಳು ಇದರಲ್ಲಿ ತೊಡಗಿದ್ದಾರೆ. ಅದು ಆಗಬಾರ್ದು, ಎಲ್ರಿಗೂ ಒಂದೇ ರೀತಿ ಇದ್ದರೆ ಒಳ್ಳೆ ಉತ್ತಮ. ಲೈಸೆನ್ಸ್ಗಳು ಬದುಕಬೇಕಲ್ಲ, ಇಲ್ಲದೆ ಹೋದರೆ ಹತ್ತು ಪರ್ಸೆಂಟ್ ಲಾಭಾಂಶ ತಗೊಂಡು ಏನು ಬದುಕಕ್ಕಾಯ್ತದೆ? ಲೈಸೆನ್ಸ್ಗಳು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ವರ್ಷಕ್ಕೆ ಏಳುವರೆ ಲಕ್ಷ ರೂಪಾಯಿ ಲೈಸೆನ್ಸ್ ಫೀಸನ್ನು ಕಟ್ಟಿ ನಾವು ಇಷ್ಟೆಲ್ಲ ನಾವು ಮಾಡಿ ನಿಮಗೆ ಎಲ್ಲಿ ತೃಪ್ತಿ ಮಾಡೋಕ್ಕಾಗುತ್ತೆ ನಾವು ಎಲ್ಲರನ್ನೂ?
ಸರ್, ಈಗ ಬಂದ್ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಬಂದ್ ಮಾಡೋದೇ ಪರಿಹಾರನ? ಇಲಾಖೆ ಸಚಿವರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಮನವಿ ಕೊಟ್ಟು ಮಾಡ್ಬೋದಿತ್ತಲ್ಲ
ಸರ್? ಈಗ ಬಂದು ನಾನು ಏಕಾಏಕಿ ನಾವು ಖಂಡಿತ ಬಂದ್ ತೀರ್ಮಾನ ತಗೊಂಡಿಲ್ಲ ಸರ್. ಸುಮಾರು ಒಂದೂವರೆ ಎರಡು ವರ್ಷದಿಂದ ಗೋಪಾಲಯ್ಯನವ್ರ ಪೀರಿಯಡಿಂದನೂ ಇದೆ ಸರ್ ಇದು. ಬರೀ ಈ ಸರ್ಕಾರದಲ್ಲಿ ಅಂತ ಏನಿಲ್ಲ, ಹಿಂದೆ ಬಿ ಜೆ ಪಿ ಗೌರ್ಮೆಂಟ್ ಇತ್ತಲ್ಲ ಗೋಪಾಲಯ್ಯನವರು, ಅವತ್ತಿಂದನೂ ಕೂಡ ಇದಿತ್ತು ಸರ್. ಅವರು ಕರೆದು ನಮ್ಮನ್ನು ಒಂದು ಸಾರಿ ಕೂರಿಸಿ ನಿಮ್ಮ ಬೇಡಿಕೆಗಳೆಲ್ಲ ನಾನು ಸರಿಪಡಿಸ್ಕೊಡ್ತೀನಿ, ನೀವು ದಯವಿಟ್ಟು ಪ್ರೊಟೆಸ್ಟು ಸ್ಟ್ರೈಕ್ ಅಂತ ಮಾಡೋಕ್ಕೆ ಹೋಗಬೇಡಿ ಅಂತ ನಮ್ಮನ್ನು ಒಂದು ವರ್ಷ ತಳ್ಳಿಬಿಟ್ರು ಸರ್. ಹಾಗೇನೆ ಸ್ಪಂದಿಸಿ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಸರ್. ಸುಮಾರು ಆರು ತಿಂಗಳಿಂದ ಇವತ್ತರೆಗೂ ಕೂಡ ಏನೂ ಮಾಡಲಿಲ್ಲ ಸರ್.
ಏನೇನು ಪ್ರಮುಖ ಬೇಡಿಕೆ ಇಟ್ಟಿದ್ರಿ ನೀವು?
ಸರ್, ಪ್ರಮುಖ ಬೇಡಿಕೆ ಅಂದರೆ ಸರ್, ನಮಗೆ ಐದು ಪರ್ಸೆಂಟ್ ಮಾರ್ಜಿನ್ನು ಸರ್. ಈಗ ಇಪ್ಪತ್ತು ಪರ್ಸೆಂಟ್ ಇತ್ತು ಸರ್ ನಮ್ಮದು ಮಾರ್ಜಿನು. ಹತ್ತು ಪರ್ಸೆಂಟು ಕಟ್ಟ ಸುಬ್ರಹ್ಮಣ್ಯವ್ರ ಕಾಲದಲ್ಲಿ ಕಿತ್ತಾಕ್ಬಿಟ್ರು ಸರ್ ಅದನ್ನು. ಈಗಿರ್ತಕ್ಕಂಥ ಹತ್ತು ಪರ್ಸೆಂಟ್ನಲ್ಲಿ ನಾವು ಜೀವನ ನಡೆಸೋದು ಭಾಳ ಕಷ್ಟ ಆಗ್ತದೆ ಸರ್. ಯಾಕೆ ಅಂತ ಹೇಳಿದ್ರೆ one point one percent T D S ಹೊಟ್ಟೋಗುತ್ತೆ sir, ಒಂದೂವರೆ ಪರ್ಸೆಂಟು ಲೋಡ್ ಅನ್ಲೋಡಿಂಗ್ ಹೊಟ್ಟೋಗುತ್ತೆ ಸರ್. ಇನ್ನು ಏಳು ವರ್ಷ ರೂಪಾಯಿ ನಮ್ಗೆ ಉಳ್ಕೊಳ್ಳುತ್ತೆ ಸರ್. ನೂರು ರೂಪಾಯಿನ ವ್ಯಾಪಾರ ಮಾಡಿದ್ರೆ ಏಳು ಲಕ್ಷ ರೂಪಾಯಿ ಲೈಸೆನ್ಸ್ ಫೀಸ್ ಕಟ್ಟಬೇಕು ಸರ್. ಅದು ಎರಡು ಲಕ್ಷ ಎರಡು ಸಾವಿರ ಚಿಲ್ಲರೆ ಪ್ರತಿದಿನ ಬೀಳುತ್ತೆ ಸರ್. ಬಿಲ್ಡಿಂಗ್ ಬಾಡಿಗೆ ಸರ್, ಸಾಮಾನ್ಯವಾಗಿ ಬಾರ್ ಅಂತ ಹೇಳಿದ್ರೆ ಸರ್ ಯದ್ವಾ ತದ್ವಾ ಬಾಡಿಗೆಗಳು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅರುವತ್ತು ಸಾವಿರ ಒಂದೂವರೆ ಲಕ್ಷದವರೆಗೂ ಬಾಡಿಗೆ ಕೊಡ್ತಾ ಇದ್ದಾರೆ ಸರ್. ಲೈಟ್ ಬಿಲ್ಲು ಬಾರ್ ಅಂತ ಹೇಳಿದ್ಮೇಲೆ ಸರ್ ಒಂದು ಹದಿನೇಳರಿಂದ ಹದಿನೆಂಟು ಸಾವಿರ ರೂಪಾಯಿ ಲೈಟ್ ಬಿಲ್ ಬರುತ್ತೆ ಸರ್. ಕಿಚನಲ್ಲಿ ಅಡುಗೆ ಭಟ್ಟನಿಗೆ ಒಂದು ಸಾವಿರ ರೂಪಾಯಿ ಸಂಬಳ ಕೊಡಬೇಕು ಸರ್. ಅಸ್ಟೇಟ್ ಭಟ್ಟನಿಗೆ ಎಂಟುನೂರು ರೂಪಾಯಿ ಸಂಬಳ ಕೊಡಬೇಕು ಸರ್. ಇದಲ್ಲದೆ ಸಪ್ಲೈಯರ್ಸು, ಕ್ಲೀನರ್ಸು ಇವರೆಲ್ಲರಿಂದ ಒಂದು ಐವತ್ತು ಸಾವಿರ ರೂಪಾಯಿ ಹೋಗುತ್ತೆ ಸರ್ ಎಕ್ಸ್ಟ್ರಾ.
ಇಷ್ಟೆಲ್ಲ ನಾವು ಬರ್ಸಿ ನಾವು ಹಾಕಿದಂಥ ಇನ್ವೆಸ್ಟ್ಮೆಂಟ್ಗೆ ಪ್ರತಿಫಲನೆ ಸಿಗ್ತಾ ಇಲ್ಲ ಸರ್. ಇಲ್ಲದ್ರೆ ನಾವು ತೃಪ್ತಿಯಾಗಿದ್ದಿದ್ರೆ ಹೋರಾಟ ನಮ್ಗೆ ಏನಕ್ಕೆ ಬೇಕಾಗಿದೆ, ಅವಶ್ಯಕತೆ ಇಲ್ವಲ್ಲ ಹೋರಾಟ ನಾವು ಮಾಡೋ ಅಂಥದ್ದು. ಇದನ್ನು ಇದರಲ್ಲಿ ಕೆಲವು ಕಾನೂನುಗಳಿದ್ದಾವೆ ಸರ್. ಆ ಕಾನೂನುಗಳು ಅರವತ್ತೈದನೇ ಇಸ್ವಿ ಅರವತ್ತೇಳನೇ ಇಸ್ವಿನಲ್ಲಿ ಬ್ರಿಟಿಷರ ಕಾಲದಲ್ಲಿ ಆಗಿದ್ದಂಥ ಕಾನೂನುಗಳು ಸರ್ ಅವು. ಅವನ್ನ ದಯಮಾಡಿ ಬದಲಾವಣೆ ಮಾಡಿ ಈಗಿನ ತಕ್ಕಂತೆ ಕಾನೂನುಗಳನ್ನ ರಚಿಸಿ ನಮಗೆ ಅನುಕೂಲ ಮಾಡಿಕೊಡಿ ಅಂತಕ್ಕಂಥದ್ದೇ ಒಂದು ದೊಡ್ಡ ಬೇಡಿಕೆ ಸರ್. ಇನ್ನು ಸಿ ಎಲ್ ಟೂನಲ್ಲಿ ಈಗ ಪಾನಿಕರಿಗೆ ಕೊಟ್ಟೆ ಕೊಡ್ತಾ ಇದ್ದೀವಿ ಸರ್, ದೇಶಕ್ಕೆಲ್ಲ ಗೊತ್ತಿರೋ ಅಂಥ ವಿಚಾರ. ಸಕ್ರಮ ಅಕ್ರಮ ಇರೋದನ್ನು ಸಕ್ರಮ ಮಾಡಿಕೊಡಿ ಅನ್ನೋದು ಒಂದು ಪಾಯಿಂಟ್ ಕೇಳಿದ್ದೀವಿ ಸರ್.
ಸರ್, ಬಹಳ ದೊಡ್ಡ ಗಂಭೀರ ಆರೋಪ ಇನ್ನೊಂದು ಕೇಳಿ ಬರ್ತಾ ಇದೆ. guruswamy ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಅಧಿಕಾರಿಗಳನ್ನ ಹೆದರಿಸಿ ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಈ ಬಂದ್ ನಾಟಕ ಆಡ್ತಾ ಇದ್ದಾರೆ ಅಂತ.
ಸರ್, ಇವತ್ತವರೆಗೆ ಯಾವುದೇ ಅಧಿಕಾರಿ ಚಿಕ್ಕ ಗಾರ್ಡಿಂದ ಹಿಡಿದು ಜಾಯಿಂಟ್ ಕಮಿಷನರ್ಗೆ ಕಮಿಷನರ್ಗೆ ಯಾರಾದರೂ guruswamyಗೆ ಬರೀ ಟೆನ್ ರುಪೀಸ್ಗೆ guruswamy ಕೈ ಒಡ್ಡಿದ್ದಾನೆ ಅಂತ ಹೇಳಿದ್ರೆ ನನ್ನ ಜೀವಮಾನದಲ್ಲಿ ನಾನು ನನ್ನ ಪ್ರಾಣನೇ ಮಡಿಕೊಳ್ಳಲ್ಲ ಸರ್. ನಾನು ಇದು ಗಂಟಾಘೋಷವಾಗಿ ಹೇಳೋ ಅಂತ ಮತ್ತು ಯಾವನೇ ಅಧಿಕಾರಿ guruswamy ನಾನು ಹಣ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ರೆ ನನ್ನ ಜೀವನದಲ್ಲಿ ಮತ್ತೆ ಮಾತಾಡಲ್ಲ ಸರ್. ನಾನು ಪದ ಈ ಪದವಿಗೂ ರಾಜೀನಾಮೆ ಕೊಟ್ಟು ಮನೆಗೆ ಹೊಟ್ಟೈತೀನಿ ಸರ್ ನಾನು.
ಅಂದ್ರೆ ಅಧಿಕಾರಿಗಳನ್ನ ಎದುರಿಸ್ತಾ ಇಲ್ಲ ತಾವು.
ಯಾಕೆ ಎದುರಿಸೋಣ ಸರ್? ನನಗೆ ಏನು ತೊಂದರೆ ಆಗಿದೆ ಎದುರಿಸೋಕ್ಕೆ ನಾನು? ಸರ್, ಯಾರೋ ಕಂಪ್ಲೇಂಟ್ ಮಾಡ್ತಾರೆ ಬಂದು ಲೈಸೆನ್ಸ್ದಾರರು, ಅವಾಗ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಮೇಡಮ್, ಅದೇನು ಅವ್ರಿಗೆ ಸಹಾಯ ಮಾಡಿಕೊಡಿ ಅಂತ ಹೇಳೋದು ಬಿಟ್ಬಿಟ್ರೆ ಎದುರಿಸೋ ಅಂಥದ್ದು ಏನಿದೆ ಇದರಲ್ಲಿ? ಅವರು ಎದುರಿಸೋ ಅಂಥ ಕೆಲಸ ಏನೂ ಮಾಡಿಲ್ಲ, ನಾನು ಅವ್ರನ್ನ ಎದುರಿಸೋ ಅಂಥ ಕೆಲಸ ಅವರು ನಮಗೇನೂ ಮಾಡಿಲ್ಲ. ಏನಿದೆ ಅದರಲ್ಲಿ? ನಾನು ಯಾಕೆ ಸುಮ್ಮ ಸುಮ್ಮನೆ ನಿರಪರಾಧಿಗಳನ್ನ ಅಪರಾಧಿ ಅಂತ ಹೇಳಿ ನಾನು?
ಸಿ ಎಲ್ ಸೆವೆನ್ಗೆ ಸಂಬಂಧಪಟ್ಟಾಗೆ ಕೆ ಆರ್ ನಗರದಲ್ಲಿ ತಮ್ಮದೊಂದಿತ್ತು ಬಾರು, ಅದನ್ನ ಈಗ ನೀವು ನರಸೀಪುರ ರೋಡು ಚೈತನ್ಯ ರೆಸ್ಟೋರೆಂಟ್ ಅಂತ ಬ ರೆಸಿಡೆನ್ಸಿ ಅಂತ ಮಾಡ್ಕೊಂಡಿದ್ದೀರಿ. ಇದು ಅಕ್ರಮ ಅನ್ನೋದು ಅವರ ಆರೋಪ.
ಸರ್? ಅವರು ಹೇಳ್ತಾರೆ ಸರ್ ಅಕ್ರಮ ಅಂದರೆ ನಾನೇನು ಸ್ವಂತ ತಗೊಂಬಂದು ಮಡಿಕೊಂಡಿದ್ದೇನೆ ಸರ್, ಚಿಲ್ಲರೆ ಅಂಗಡಿನ ಅದು ಅಲ್ಲಿಂದ ಎತ್ಕೊಂಬಂದು ಇಲ್ಲಿ ಬಾಟ್ಲಿ ಜೋಡಿಸ್ಬಿಟ್ಟು ವ್ಯಾಪಾರ ಮಾಡೋಕ್ಕೆ ಅದಕ್ಕೆ ಆದಂಥ ಒಂದು ಲೈಸೆನ್ಸ್ ಅಂತ ಇದೆ ಸರ್, ಅದಕ್ಕೆ ರೂಲ್ಸ್ ಅಂತ ಇದೆ ಸರ್, ಅದೆಲ್ಲನೂ ಫಾಲೋ ಮಾಡ್ತಾನೆ ಸರ್, ಲೈಸೆನ್ಸ್ ಕೊಡ್ತಾರೆ ಅವರು. ಅದನ್ನು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ guruswamy ಅಕ್ರಮ ಮಾಡಿದ್ದಾನೆ ಅಂದರೆ ನನ್ನ ಸ್ವಂತ ನಾನೇ ಬರ್ಕೊಳ್ಳಂಗಿದ್ದಿದ್ರೆ ಓಕೆ ಅಕ್ರಮ. ಅದ್ರ ಬಗ್ಗೆ ನಾನು
ಡೆಪ್ಯೂಟಿ ಕಮಿಷನರ್ ಆದೇಶ ಮಾಡಿದ್ರೆ ಮೂರು ತಿಂಗಳೊಳಗಡೆ ಅದನ್ನ ಮುಚ್ಚಬೇಕು ಅಂತ
ಸರ್ ಅವರು ಅವ್ರ ಪ್ರೊಸೀಜರ್ ಪ್ರಕಾರ ಕೊಟ್ಟಿದ್ದಾರೆ ಸರ್. ನನಗೆ ಕಾನೂನು ಏನು ಹೇಳ್ತದೆ ಅದ್ರ ಪ್ರಕಾರ ನಾನು ಮುಂದುವರಿತೀನಿ ಸರ್ ಮುಂದಕ್ಕೆ. ಹಾಂ, ಅವ್ರದ್ದೇ ಫೈನಲ್ ಏನು ಅಲ್ವಲ್ಲ ಸರ್ ಇದು.
ಕಾನೂನು ಹೋರಾಟ ಮಾಡ್ತೀರಿ ಇದ್ರ ಬಗ್ಗೆ.
ಮೇಲ್ಮಟ್ಟದಲ್ಲಿ ಇನ್ನು ಕಮಿಷನರ್ ಕೋರ್ಟ್ ಇದೆ, ಕೆ ಟಿ ಇದೆ, ಹೈಕೋರ್ಟ್ ಇದೆ, ನಾನು ಅಲ್ಲಿ ಹೋರಾಟ ಮಾಡ್ತೀನಿ. ಸರಿಯಾಗಿದ್ದರೆ ಸರಿಯಾಗಲಿ, ಸರಿ ಇಲ್ಲ ಅಂದರೆ ಕಾನೂನು ಏನು ಹೇಳ್ತದೆ ಅದಕ್ಕೆ ನಾನು ಬೆಲೆ ಕೊಡ್ತೀನಿ ಸರ್. ಕಾನೂನಿಗಿಂತ ನಾನೇನು ದೊಡ್ಡವನೇನು ಅಲ್ವಲ್ಲ. ಹಾಂ
ಈಗ ಸಿ ಎಲ್ ಸೆವೆನ್ ಅಲ್ಲಿ ಚೈತನ್ಯ ರೆಸಿಡೆನ್ಸಿ ನಡೀತಾ ಇದೆ, ಅಲ್ಲಿ ಮದ್ಯ ಮಾರಾಟನೂ ಕೂಡ ಆಗಿತ್ತೆ, ಆಗ್ತಾ ಇದೆ ಪಬ್ಲಿಕ್ಗೆ. ಅದಕ್ಕೆ ಅವಕಾಶ ಇದೆಯಾ ಮಾಡ್ಲಿಕ್ಕೆ?
ಹೌದು ಸರ್, ಈ ರಾಜ್ಯದಲ್ಲಿ ತಾನೇನು ತಮಗೆ ಮೂರು ಸಾವಿರ ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ ನಿಮಗೆ, ಆ ಮೂರು ಸಾವಿರದಲ್ಲಿ ಏನು ನಡೀತಾ ಇದೆ ಅದರಲ್ಲಿ ನಂದು ನಡೀತಾ ಇದೆ ಸರ್.
ಅಲ್ಲ, ತಾವು ಅಧ್ಯಕ್ಷರಾಗಿರೋರು ಬೇರೆ ಇದ್ರಲ್ಲಿ ನಡೀತಾ ಇದೆ ಅಂದ್ರೆ ನಿಮ್ಮಲ್ಲೂ ನಡೆದ್ರೆ ಹೆಂಗೆ ಅಂತ.
ಉದಾಹರಣೆಗೆ ಹೇಳ್ಬಿಡ್ತೀನಿ, ಉದಾಹರಣೆ ಸರ್, ಉದಾಹರಣೆ ಸರ್ ಹಂಗೆ ಅಂತ ಹೇಳಿದ್ರೆ ಇದು ಕಾಮನ್ ವ್ಯವಸ್ಥೆ, ಡಿಪಾರ್ಟ್ಮೆಂಟ್ ಇರ್ಬೋದು, ಲೈಸೆನ್ಸಿಂಗ್ ಇರ್ಬೋದು, ಕ ಇಡೀ ಎಂಟೈರ್ ಸ್ಟೇಟ್ ನಿಲ್ಲಿಸಿದ್ರೆ ನಾನು ಊರಿಗೆ ಮುಂಚೆ ನಾನು ನಿಲ್ಸೋಕೆ ರೆಡಿ ಇದ್ದೀನಿ.
ಅಲ್ಲ, ನೀವು ಮೊದಲು ನಿಲ್ಸ್ಬೇಕು ಅಧ್ಯಕ್ಷರು, ನೀವು ನಿಲ್ಸಿ ಮಿಕ್ಕಿದವ್ರಿಗೆ ಹೇಳ್ಬೇಕಲ್ವಾ?
ಒಂದು ನಿಮಿಷ, ನಾನು ಬದುಕೋದು ಬೇಡ ಹಂಗಾದ್ರೆ ಮಾರ್ಕೆಟ್ನಲ್ಲಿ ಅವ್ರು ಮಾತ್ರ ಬದುಕಬೇಕು, ಅಧ್ಯಕ್ಷ ಅನ್ನೋ ಪದವಿ ಕಿತ್ತೆಸ್ಬಿಟ್ಟು ನಾನು ಹಾಗಾದರೆ ಏನು ಜೀವನದಲ್ಲಿ ಬದುಕೋದೇ ಬೇಡವಾ? ನನ್ನ ಹೆಂಡತಿ ಮಕ್ಕಳು ಸಾಕೋದೇ ಬೇಡವಾ? ನಮ್ಮ ಫ್ಯಾಮಿಲಿ ಉದ್ಧಾರ ಆಗೋದೇ ಬೇಡವಾಗಿದ್ಮೇಲೆ ಅವ್ರು ಮಾತ್ರ ಹೆಂಗೆ ಬೇಕಾದ್ರೂ ಮಾಡ್ಕೊ ಬದುಕಬೋದು.
ಅಲ್ಲ, ಹಂಗಲ್ಲ, ಅದಾಗಲ್ಲ.
ಅಧ್ಯಕ್ಷ ಅಂದಾಕ್ಷಣಕ್ಕೆ ಏನು ಬೇಕಾದ್ರು
ಅಧ್ಯಕ್ಷರು ನೀವೊಂದು ಮಾರ್ಗ ಹಾಕೊಡ್ಬೇಕು, ನೋಡಿ ನಿಲ್ಸಿದೀನಿ ನಾನು, ನಾನು ನ್ಯಾಯಯುತವಾಗಿ ನಡೀತಾ ಇದ್ದೀನಿ, ನೀವು ಹೇಳ್ಬೇಕಲ್ವಾ?
ಸರ್. ಮಾರ್ಗ ಸರ್ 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 ಇದು ನನ್ನದಲ್ಲ ಅಧಿಕಾರ, ಇದನ್ನು ಡಿಪಾರ್ಟ್ಮೆಂಟ್ನವ್ರು ಮಾಡಬೇಕಾದಂಥ ಕೆಲಸ. ಡಿಪಾರ್ಟ್ಮೆಂಟ್ನವರು ಸಿ ಎಲ್ ಟೂ ಏನು ಕಂಡೀಷನ್ ಇದೆ ಅದರಂತೆ ಮಾಡಬೇಕು, ಸಿ ಎಲ್ ನೈನ್ ಏನು ಕಂಡೀಷನ್ ಇದೆ ಅದರಂತೆ ಮಾಡಬೇಕು, ಸಿ ಎಲ್ ಸೆವೆನ್ ಏನು ಕಂಡೀಷನ್ ಇದೆ ಅದರಂತೆ. ಸದ್ಯ ಅದನ್ನು ಮಾಡಿಬಿಟ್ರೆ ಸರ್ ನೆಮ್ಮದಿಯಾಗಿ ನಮಗೆ ಬಂದಿರೋ ಎಲ್ಲ ದೊಡ್ಡ ಗಂಡಾಂತರಗಳೆಲ್ಲ ಕಡಿಮೆ ಆಗೋಯ್ತವೆ.
ಅಲ್ಲ, ಈಗ ಸಿ ಎಲ್ ಸೆವೆನ್ ಮಾಡ್ಲಿಕ್ಕೇನೆ ತಾವು ಅಡ್ಡಿಪಡಿಸ್ತಾ ಇದ್ದೀರಿ, ಅದಕ್ಕೆ ಇದೆಲ್ಲ ಮಾಡ್ತಾ ಇದ್ದೀರಿ ಅನ್ನೋದು ಇನ್ನೂ ಒಂದು ಆರೋಪ ಕೇಳಿ ಬರ್ತಾ ಇರೋದು.
ಖಂಡಿತ ನಾನು ಯಾರ ಬಗ್ಗೆನೂ ಸರ್ ಇವತ್ತವರೆಗೆ ಅಂಥದ್ದು ಯಾವುದಾದ್ರೂ ಇಂಥದ್ದೊಂದು ಅರ್ಜಿ guruswamy ಬರೆದಿದ್ದಾನೆ, guruswamy ಕಡೆಯವ್ರು ಬರೆದಿದ್ದಾರೆ ಅಂತ ತೋರಿಸ್ಬಿಟ್ರೆ ಅವತ್ತಿಗೆ ನೀವೇನು ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕೆ ಸಿದ್ಧ ಇದ್ದೀನಿ ಸರ್.
ಸರ್, ಈಗ ನಾನು ಸಿಂಪಲ್ ಆಗಿ ಕಡೆದಾಗಿ ಕೇಳುವಂಥದ್ದು, ಈಗ ನಿಮ್ದು ಏನು ಈಗ ನಡೀತಾ ಇದೆ ಚೈತನ್ಯ ರೆಸಿಡೆನ್ಸಿ, ಅಲ್ಲಿ ಮದ್ಯ ಮಾರಾಟ ಮಾಡಲಿಕ್ಕೆ ಅವಕಾಶ ಇದೆಯಾ? ಅಲ್ಲಿ ನಿಯಮದ ಪ್ರಕಾರ ನಡೀತಾ ಇದೆಯಾ ಎಲ್ಲವೂ ಅಂತ?
ಸರ್ ನಿಯಮದ ಪ್ರಕಾರ ನಡೀತಾ ಇದೆ ಸರ್. ನನಗೆ ಲಾಡ್ಜ್ ಇದೆ ಸರ್, ಬಸ್ನಲ್ಲಿ ಜನ ಬರ್ತಾರೆ ಸರ್, ಅವ್ರ ಕಸ್ಟಮರ್ ಕೊಡ್ತಾ ಇದ್ದೀನಿ ಸರ್, ಗೆಸ್ಟ್ಗೆ ಅವ್ರ ಕಡೆಯಿಂದ ಬಂದು ಗೆಸ್ಟಿಗೆ ಕೊಡ್ತಾ ಇದ್ದೀನಿ ಸರ್, ನಡೀತಾ ಇದೆ ಸರ್.
ಪಬ್ಲಿಕ್ಗೂ ಕೂಡ ಅಲ್ಲಿ ಮಾರಾಟ ಆಗ್ತಾ ಇದೆ.
ಇದೆ ಸರ್, ಇಲ್ಲ ಅಂತ ಹೇಳಕ್ಕೆ ಬರಲ್ವಲ್ಲ, ನಾನು ಸುಳ್ಳು ಹೇಳಲ್ಲ ಸರ್, ಏನು ಸತ್ಯ ಇದೆ ಅದನ್ನೇ ಹೇಳೋದು ನಾನು. ಹಾಂ, ಸುಳ್ಳು ಯಾಕೆ ಸರ್ ಹೇಳಬೇಕು? ಬನ್ನಿ, ಪ್ರತಿ ಒಂದು ನಿಮ್ಮ ಇಂಡಿಯನ್ ಟಿ ವಿ ಅವ್ರು ಕರ್ಕೊಂಡು ಹೋಗ್ತೀನಿ, ಜೊತೆನಲ್ಲಿ ಬನ್ನಿ. ಯಾವ ಸಿ ಎಲ್ ಸೆವೆನ್ನಲ್ಲಿ ಮಾಡ್ತಾ ಇಲ್ಲ ನೀವು ತೋರಿಸ್ಬಿಡಿ, ಅದ್ರ ಮಾಡಿದಾಗ ನಮ್ಮದು ಸ್ಟಾಪ್. ಕಾನೂನಿಗಿಂತ ನಾನು ದೊಡ್ಡವನಲ್ಲ
ಅಲ್ಲ ಅಲ್ಲ ಅಲ್ಲ, ಕಾನೂನು ಮೀರಿ ಅಲ್ಲಿ ಆಗ್ತಾ ಇದೆ ಅಂತ.
ಸರ್. ಎಲ್ಲರೂ ಮಾಡ್ತಾ ಇದ್ದಾರೆ, ಕಾನೂನು ಮೀರೇ ಮಾಡ್ತೀವಿ. ನಾನು ನಿಮ್ಗೆ ಒಂದು ಉದಾಹರಣೆ ಫಸ್ಟೇ ಕೊಟ್ಬಿಟ್ಟಿದ್ದೀನಿ, ಸಿ ಎಲ್ ಟೂನಲ್ಲಿ ಲೂಸ್ ಕೊಡಬಾರ್ದು ಅಂತಿದೆ ಸರ್, ಕೊಡ್ತಾ ಇದ್ದಾರಲ್ವ ಸರ್? ತಮ್ಮ ಗಮನಕ್ಕೆ ಬಂದಿದೆಯಾ ಇಲ್ವಾ ಸರ್? ಈಗ ಬೆಂಗಳೂರು ರಾಜಧಾನಿ ಸರ್, ಚೀಫ್ ಮಿನಿಸ್ಟ್ರ್ ಇದ್ದಾರೆ, ಅಬಕಾರಿ ಸಚಿವರಿದ್ದಾರೆ, ಮತ್ತು ಕಮಿಷನರ್ ಇದ್ದಾರೆ, ಡಿಪಾರ್ಟ್ಮೆಂಟ್ ಎಲ್ಲ ಇದೆ. ಅಲ್ಲಿ ಲೂಸ್ ಕೊಡ್ತಾ ಇಲ್ವ ಸರ್ ಸಿ ಎಲ್ ಟೂನಲ್ಲಿ? ಅದನ್ನೇ ನಮಗೆ ಅಕ್ರಮನ ಸಕ್ರಮ ಮಾಡಿಕೊಟ್ಬಿಡಿ. ನಿಮ್ಮ ಸರ್ಕಾರಕ್ಕೆ ಅದಕ್ಕೇನಾದರೂ ಬೇಕಾದರೆ ಒಂದು ಲೈಸೆನ್ಸ್ ಫೀನ ಎಕ್ಸ್ಟ್ರಾ ತಗೊಳ್ಳಿ. ಈ ಇದು ಕ ಇದನ್ನು ಉಪಯೋಗಿಸ್ಕೊಂಡು ಇಲಾಖೆಯವರು ಈ ಕೇಸ್ಗಳನ್ನ ಹಾಕ್ತಾ ಇದ್ದಾರಲ್ಲ, ಇದನ್ನು ತಪ್ಪಿಸಿ ಅಂತಲೇ ನಾವು ಬೇಡಿಕೆ ಕೊಟ್ಟಿರೋದು ಸರ್. ನಾವಿವಾಗ
ಅಂದ್ರೆ ಈಗ ಅಲ್ಟಿಮೇಟ್ಲಿ ಇಪ್ಪತ್ತನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ಬಂದ್ ಆಗ್ತಾವ ಬಾರ್ಗಳೆಲ್ಲ?
ಸದ್ಯಕ್ಕೆ ಬಂದೆ ಸರ್.
ಅಲ್ಲ, ಎಲ್ಲ ರಾಜ್ಯಾದ್ಯಂತ ಎಲ್ಲ ಬಾರ್ಗಳು ಬಂದಾಗ್ತವ?
ಸರ್ ನಮಗೆ ನಾನು ಎಲ್ರಿಗೂ ನಾನು ಹೇಳೋಕ್ಕೆ ರೆಡಿ ಇಲ್ಲ. ನಾನು ಏಯ್ಟಿ ಪರ್ಸೆಂಟ್ ಆಗಲಿ ಬಿಡಿ ಸರ್, ಟ್ವೆಂಟಿ ಪರ್ಸೆಂಟ್ ಬಿಚ್ಕೊಂಡೆ ಕೂತ್ಕೊಳ್ಳಿ, ಚಿಂತೆ ಇಲ್ಲ.
ಸಕ್ಸಸ್ ಅಲ್ವಾ ನಾವು ಎಂಬತ್ತು ಪರ್ಸೆಂಟ್ ಆದಾಗ. ಆಮೇಲೆ ಈ ತೀರ್ಮಾನನ ಅವರೆಲ್ಲ ಹೇಳಿದ್ದಾರೆ, ಅಧ್ಯಕ್ಷರು ಏಕಾಏಕಿ ತಗೊಬಿಟ್ರು ಒಬ್ಬರೇ ಅಂತ ಸರ್. ಇಪ್ಪತ್ತೈದನೇ ತಾರೀಕು ಹತ್ತನೇ ತಿಂಗಳಲ್ಲಿ ಫ್ರೀಡಮ್ ಪಾರ್ಕ್ಲಿ ಸರ್ ನಾಲ್ಕು ಸಾವಿರ ಜನ ಸನದುದಾರರು ಸೇರಿದ್ರು ಸರ್. ನಾಲ್ಕು ಸಾವಿರ ಜನ ಅಂದರೆ ಕಡಿಮೆ ಅಂದರೆ ಎಂಟು ಸಾವಿರ ಲೈಸೆನ್ಸು ಸರ್. ಅವರೆಲ್ಲರ ಸಮ್ಮುಖದಲ್ಲಿ ಅಧಿಕಾರಿಗಳು ಬಂದಿದ್ರು ಸರ್. ಆ ಸಂದರ್ಭದಲ್ಲಿ ಮೋಹನ್ ಕುಮಾರ್ ಸಾಹೇಬರು ಅಂತೇಳಿ ಅವ್ರ ಮುಂದೆನೆ ಬಂದು ವಿಚಾರನ ಪ್ರಸ್ತಾವನೆ ಮಾಡಿ ಎಲ್ಲರೂ ಕೈ ಎತ್ತರದ ಮುಖಾಂತರ ಘೋಷಣೆಗಳು ಕೂಗೋದ್ರ ಮುಖಾಂತರ ತೀರ್ಮಾನ ಮಾಡಿದರೆ ಹೊರತು guruswamy ಒಬ್ಬನೇ ಮಾಡಲಿಕ್ಕೆ ತಯಾರಿಲ್ಲ, ತಯಾರಿಲ್ಲ, ತಯಾರಿಲ್ಲ.
ಎಸ್, ಇದಿಷ್ಟು ಫೆಡರೇಷನ್ ಆಫ್ ವೈನ್ಸ್ ಮರ್ಚೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷ ಅಂತ guruswamy ಅವರ ಮಾತು. ಅಂದ್ರೆ ಇಲಾಖೆಯಲ್ಲಿ ಒಂದಷ್ಟು ಭ್ರಷ್ಟಾಚಾರಗಳಾಗ್ತಾ ಇದೆ, ಅದನ್ನ ಕಡಿಮೆ ಮಾಡಬೇಕು, ಒಂದಷ್ಟು ಅಕ್ರಮಗಳಾಗ್ತಾ ಅಕ್ರಮವನ್ನ ಸಕ್ರಮ ಮಾಡ್ಕೊಳ್ಬೇಕು, ನಮ್ದೊಂದಷ್ಟು ಬೇಡಿಕೆ ಇದೆ, ಅದನ್ನ ನ್ಯಾಯಯುತವಾಗಿ ಸರ್ಕಾರದ ಮುಂದೆ ಇಟ್ಟಿದ್ದೀವಿ, ಅದನ್ನ ಈಡೇರಿಸ್ಕೊಡ್ಬೇಕು. ಅದಕ್ಕೋಸ್ಕರ ನಾವು ಇಪ್ಪತ್ತನೇ ತಾರೀಕು ಬಂದ್ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀವಿ, ಬಂದ್ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದೀವಿ. ಏಯ್ಟಿ ಪರ್ಸೆಂಟ್ ಆದ್ರೂ ಬಂದ್ ಆಗೇ ಆಗುತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಅದ್ರ ಜೊತೆಗೆ ಅವ್ರದ್ದು ಏನು ಕೆಲವೇ ಅವ್ರ ವಿರುದ್ಧ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು, ಆ ಆರೋಪಗಳಿಗೂ ಕೂಡ ಉತ್ತರ ಕೊಟ್ಟರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna G B Sargur, Indian T V, Mysuru.